ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಸಖತ್ ಸಕ್ಕು. ಇವತ್ತು ನಿವೇದಿತವ್ರ ಮನೆಗೆ ಬಂದಿದ್ದೀವಿ ನೋಡಿ. ನಿವೇದಿತವ್ರ ಮನೆ ಅಂದರೆ ಇಲ್ಲೆಲ್ಲ ನೋಡಿ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. 6 ಗಂಟೆ ಮೇಲೆ ಪ್ರೋಗ್ರಾಮ್ ಇದೆ. ಅದು ಯಾವ ಪ್ರೋಗ್ರಾಮು ಎಂತ ಏನಂತ ಇವಾಗ ಹೇಳೋಕ್ಕಾಗಲ್ಲ, ಆಮೇಲೆ ತೋರಿಸ್ತೀನಿ. ನೀವೇ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನಿವೇದಿತ ಚಂದನ್ ಶೆಟ್ಟಿ ಯಾರಿಗಿಷ್ಟ? ಎಲ್ಲರಿಗೂ ಇಷ್ಟ. ನನಗಾದ್ರೆ ನಿವೇದಿತ ಅಂದರೆ ಇಷ್ಟ. ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿರ್ತೀನಿ. ನೋಡಿ, ಚೇರ್ಗಿರ ಹಾಕಿದ್ದಾರೆ. 6 ಗಂಟೆಗೆ ಪ್ರೋಗ್ರಾಮ್ ಇದೆ. ಅದು ಯಾವ ಪ್ರೋಗ್ರಾಮ್ ಅಂತೇಳಿ ನನ್ನ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಸ್ಕೂಲ್ ಇದ್ದಂಗಿದೆ, ಮಕ್ಕಳು ಸ್ಕೂಲ್ ಇದೆ. ಅಲ್ಲಿ ಕೂಗ್ತಾ ಇದ್ದಾರೆ ಎಲ್ಲರೂ. ಇದು ನೋಡಿ ಕಂಪೌಂಡು ನಿವೇದಿತವ್ರ ಮನೆಯ ಮುಂದೆ ಹಸೂರು ಗಿಡಗಳಿದಾವೆ. ಗಿಡ ನೋಡಿ, ಹಸೂರಿದಾವೆ ಗಿಡ, ಚೆನ್ನಾಗಿದೆ. ಒಳಗಡೆ ಬಂದು ಕುಂತ್ಕೊಂಡಿದ್ವಿ. ಮನೆ ದೊಡ್ಡದು, ಅವ್ರ ಮನೆ ಬಾಗಿಲು ಇದೆ ನೋಡಿ. ಹೂವು ಹಾಕಿದಾರೆ, ಹೂವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅವ್ರ ಮನೆ ಒಳಗಡೆ. ಇಲ್ಲಿ ನೋಡಿ, ಅಲ್ಲೆಲ್ಲ ಟೈಮ್ ಪಾಸ್ ಮಾಡೋಕ್ಕೆ ನಿವೇದಿತಾ ಚಂದನ್ ಶೆಟ್ಟಿ ಕುಂತು ಇಲ್ಲಿ ಮಾತಾಡೋಕ್ಕೆ, ಎಂಟರ್ಟೈನ್ ಮಾಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಸಖತ್ತಾಗಿದೆ ನೋಡಿ ಇದು. ನಿವೇದಿತಾ ಚಂದನ್ ಶೆಟ್ಟಿ ಇದ್ರ ಮೇಲೆ ಕುಂತ್ಕೊಂಡು ಯಾವಾಗ ಅಂದರೆ ವಾತಾವರಣ ಚೆನ್ನಾಗಿದೆ, ಸಖತ್ತಾಗಿದೆ. ಗಾಳಿ ಗಾಳಿ ಬೀಸ್ತಲ್ವಾ? ಟೊಮೊಟೊ ಹಾಕಿದ್ದಾರೆ ನೋಡಿ. ಟೊಮೊಟೊ ರೇಟ್ ಜಾಸ್ತಿ, ಟೊಮೊಟೊ ಹಾಕಿಬಿಟ್ಟಿದ್ದಾರೆ ನಿವೇದಿತದವರು ನೋಡಿ. ನಿವೇದಿತಾ ಟೊಮೊಟೊ ಹಾಕಿದ್ದಾರೆ ನೋಡಿ, ವೈರಲ್ ಮಾಡಿ. ಹೂ ನೋಡಿ ಎಷ್ಟು ಚೆನ್ನಾಗಿದೆ ಇದೆ. ಅಲ್ಲಿಂದ ಬಂದ ತಕ್ಷಣನೇ ಇಲ್ಲಿ ಏನೋ ಟೈಮ್ ಪಾಸ್, ಚಿಕನ್ ಬಿರಿಯಾನಿ ಚಿಕನ್ ಆಗಲಿ ಮಟನ್ ಆಗಲಿ ಟೈಮ್ ಪಾಸ್ ಮಾಡ್ಕೊಂಡು ತಿನ್ನಕ್ಕಂತೇಳಿ ಇಲ್ಲಿ ಅಡುಗೆ ಮಾಡ್ಕೋಬೋದು. ಇಲ್ಲಿ ಗ್ಯಾಸ್ ಇದೆ ಕೆಳಗಡೆನೆ. ಆಮೇಲೆ ಇಲ್ಲಿ ಪಾತ್ರೆ ಉಜ್ಜೋಕ್ಕೆ ಸಿಂಕು ಎಲ್ಲ ಇದೆ ನೋಡಿ, ಇಲ್ಲಿ ಕಾಣಿಸ್ತೈತೆ, ಇಲ್ಲಿ ಇದೆ. ಆಮೇಲೆ ದೊಡ್ಡ ಗೇಟು, ದೊಡ್ಡ ಗೇಟ್ ಮುಂದ್ಗಡೆ ಸ್ಕೂಲ್ ಇದೆ, ಮಕ್ಕಳ ಸ್ಕೂಲು. ಅದು ಪ್ರೈವೇಟ್ ಸ್ಕೂಲ್ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಪ್ರೈವೇಟ್ ಇದೆ ಸ್ಕೂಲು, ಸ್ಕೂಲ್ ಇದೆ, ಚೆನ್ನಾಗಿದೆ. ಇದು ಗೇಟ್, ದೊಡ್ಡ ಗೇಟ್, ಎಕ್ಸಿಟ್ ಆಗೋದು ಇದು. ಎಂಟ್ರಿ ಆಗೋದು ಆ ಕಡೆ, ನಾ ಈಗ ಬಂದ್ನಲ್ವ ಅದು, ಇದು ಎಕ್ಸಿಟ್ ಆಗೋದು. ಚೆನ್ನಾಗಿದೆ ಅಲ್ವಾ? ನಿವೇದಿತವ್ರ ಮನೆ ನೋಡಿದ್ರಲ್ವಾ? ಇನ್ನು ಒಳಗಡೆ ಹೋದಂಗಿದ್ರೆ ತೋರಿಸ್ತೀನಿ, ನಿವೇದಿತವ್ರು ಬಂದರೆ ತೋರಿಸ್ತೀನಿ. ನಿಮಗೆ ನಿವೇದಿತ ಅಂದ್ರೆ ಇಷ್ಟ ಅಂತ ಅನ್ಕೊಂಡಿರ್ತೀನಿ. ಅವರೆಲ್ಲ ಲಾಗಿಂಗ್ ಮಾಡ್ತಾ ಇರ್ತಾರಲ್ವಾ ನೋಡಿ. ಬಿಗ್ ಬಾಸ್ ಬಂದಿದ್ದಾರಲ್ವ ಅವಾಗ ಒಂದ್ಸಲ, ಗೊತ್ತಿರ್ಲಾರ್ದವ್ರಿಗೆ ಹೇಳ್ತೀನಿ, ಗೊತ್ತಿದ್ದವ್ರಿಗೆಲ್ಲ. ಪ್ರೋಗ್ರಾಮ್ ಈಗ ಹೇಳಲ್ಲ, 6 ಗಂಟೆ ಮೇಲೆ ಹೇಳ್ತೀನಿ. ಏನು ಪ್ರೋಗ್ರಾಮು ಏನಿಲ್ಲ ಅಂತ ತಮ್ಮನೇನು ಹಾಕಿರ್ತೀನಿ ನೋಡಿ. ನೀವು
ಅದೇ ಈಗ ದೊಡ್ಡ ಕ್ಲಾಸಲ್ಲಿ ಈ ನಂಬರ್ ಬರೋದಿಲ್ಲ.
ಗಿಡ ನೋಡಿ, ಹಸೂರು ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದ್ದಾವೆ. ನಾನು ಪ್ಲಾಸ್ಟಿಕ್ ಅಂತ ಮಾಡಿದ್ದೆ, ಪ್ಲಾಸ್ಟಿಕ್ ಅಂತ ಮಾಡಿದ್ದೆ, ಪ್ಲಾಸ್ಟಿಕ್ ಅಲ್ಲ, ನೀರು ಹಾಕಿ ಚೆನ್ನಾಗಿ ಬೆಳೆಸಿದ್ದಾರೆ ನಿವೇದಿತ ಅವ್ರ ಮನೆ ಮೆಟ್ಲು ನೋಡಿ.
ಎಲ್ಲ ಕೆಳಗಡೆ ಹೋಗೋಣ ಸರ್, ಕೆಳಗಡೆ ಹೋಗೋಣ.
ಬನ್ನಿ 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 ಬನ್ನಿ. ಹಿಂದೆ ಬಾಗಿಲಿದೆ, ಬಾಗಿಲಿದೆ.
ನೀನು ತಗೋತಾ ಇದ್ದೇನಾ? ತಗೋತಾ ಇದ್ದೆ ನೀನು, ನಂಗೆ ಹೇಳಕ್ಕಿಲ್ವ ನಾ?
ಇಲ್ಲಿ ಕುಂತ್ಕೊಳ್ಳೋಕೆ ನಿವೇದಿತ ಚಂದನ್ ಶೆಟ್ಟಿ ಇಲ್ಲೇ ಕುಂತ್ಕೊಂಡು ಟೈಮ್ ಪಾಸ್ ಮಾಡೋದು ನೋಡಿ. ಚೇರ್ ಚೆನ್ನಾಗಿದ್ದಾವೆ, ನಾನು ಕುಂತ್ಕೊಂತೀನಿ. ಪ್ರೋಗ್ರಾಮ್ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಇಲ್ಲಿ ಕುಂತ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿದೆ, ದೊಡ್ಡದು ಮನೆ. ಮನೆ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಲ್ಲಿ. ಇಲ್ಲಿ ಕುಂತ್ಕೊಂಡು ಟೊಮೊಟೊ ಹಾಕಿದ್ದಾರೆ ಅಲ್ಲಿ. ಆ ಟೊಮೊಟೊ ರೇಟ್ ಜಾಸ್ತಿ ಅನ್ನೋ ಕಮ್ಮಿ ಕಮ್ಮಿ ರೇಟ್ ಇದ್ದಾಗ ಟೊಮೊಟೊ ಹಾಕಿದ್ದಾರೆ. ಜಾಸ್ತಿ ರೇಟ್ ಇದ್ದರೆ ಒಂದೊಂದು ಟೊಮೊಟೊ ತೊಗೊಂಡು ಚಿತ್ರಾನ್ನ ಮಾಡ್ಬೋದು, ಟೊಮೊಟೊ ಸಾಂಬಾರು ಮಾಡ್ಬೋದು, ಟೊಮೊಟೊ ರಸ ಮಾಡ್ತಾರೆ. ಚೆನ್ನಾಗಿದೆ. ಹೊರಗಡೆ ಹೋಗೋಣ. ಚೆನ್ನಾಗಿದೆ, ಇಲ್ಲೇ ಕುತ್ಕೊಂಡ್ರೆ ಆಗಲ್ಲ. ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ, ಗಾಳಿ ಬೀಸ್ತಿದೆ. ಅಲ್ಲಿ ಅಂಕಲ್ದವರು ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾ ಇದ್ದಾರೆ. ಏನು ಅಡುಗೆ ಅಂತ ಗೊತ್ತಿಲ್ಲ, ಅಡುಗೆ ಏನೇನು ಮಾಡ್ತಾ ಇದ್ದಾರೆ ಏನೇನಿಲ್ಲ ಅಂತ ನಾನು ಊಟ ಮಾಡೋಕ್ಕೆ ತೋರಿಸ್ತೀನಿ ನಿಮಗೆ. ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ಚಿಕನ್ ಇರುತ್ತೋ ಬಿರಿಯಾನಿ ಇರುತ್ತೋ ಗೊತ್ತಿಲ್ಲ, ಆ ಥರವಾಗಿ ಕಾಯಬೇಕು ಅಷ್ಟೇ ಮಾತ್ರ.
ಕೊಡಿ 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 ಸರ್. ನಿಮಗೆ ಅದ್ರಲ್ಲಿ ಹಾಕಬೇಕು ನೀವು ಇಟ್ಟು ಸರಿ.
ಬನ್ನಿ ಬನ್ನಿ.
ಪ್ಲೇಟಾ?
ಎತ್ಕೊಳ್ಳಿ.
ಆಯ್ತು ಆಯ್ತು.
ಅಣ್ಣ ಬನ್ನಿ ಬನ್ನಿ.
ಚೂರು ಹಾಕಿ.
ಇನ್ನೊಂದು.
ಅಯ್ಯೋ, ಯಾಕೋ ಬೀಳ್ತೈತೆ. Thank you.
ಬನ್ನಿ ಅಣ್ಣ.
ಈ ಕೇಕ್ ಯಾರು ಅಂತ ಮನೇಲಿ ಹೇಳ್ತೀನಿ.
ಇದೆ ನೋಡಿ ನಿವೇದಿತೆ ಅವರ ಮನೆ. ಚೆನ್ನಾಗಿದೆ ಅಲ್ವಾ? ಸೂಪರಾಗಿದೆ. ಇಲ್ಲಿ ಫೋಟೋ ಇದೆ ನೋಡಿ ನಿವೇದಿತೆ ಅವ್ರದ್ದು. ಮನೆ ನೋಡಿದ್ರಲ್ವ ನಿವೇದಿತೆ ಅವ್ರ ಮನೆ, ಟಿವಿ ಅವ್ರದ್ದು ಮನೆ, ಸೋಫಾ ಸೆಟ್ಟು. ಬನ್ನಿ ಹೋಗೋಣ ಹಿಂಗೆ.